ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಸಹಕಾರಿ ತತ್ವ ಸಿದ್ಧಾಂತವೇ ಉಸಿರಾಗಿರುವ ಉತ್ತರ ಕನ್ನಡ ಜಿಲ್ಲೆ ಸಹಕಾರಿ ಕ್ಷೇತ್ರದ ಕಾಶಿ ಎಂದೇ ಕರೆಸಿಕೊಳ್ಳುತ್ತದೆ. ಇಂತಹ ಮಣ್ಣಿನ ಪವಿತ್ರ ಕ್ಷೇತ್ರವೆನಿಸಿಕೊಂಡು ದಕ್ಷಿಣ ಕಾಶಿ ಎಂದೇ ಖ್ಯಾತಿ ಪಡೆದಿರುವ ಗೋಕರ್ಣದ ಪುಣ್ಯಭೂಮಿಯಿಂದ ಈ ಬಾರಿ ಸೋಲನ್ನೇ ಕಾಣದೆ ಕಳೆದ 30 ವರ್ಷಗಳಿಗೂ ಅಧಿಕ ಕಾಲದಿಂದ ಸಹಕಾರಿ ಕ್ಷೇತ್ರದ ದಿಗ್ಗಜರಾಗಿರುವ ಮೋಹನ್ ನಾಯಕ್ ದೇವರಬಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆಯಲ್ಲಿ ಗೆಲ್ಲುವ ಕುದುರೆಯಾಗಿ ಶಾಸಕ ಹೆಬ್ಬಾರ್ ಬಣದಿಂದ ಕಣಕ್ಕಿಳಿದಿದ್ದಾರೆ. ಅರ್ಬನ್ ಬ್ಯಾಂಕ್ ಮತ್ತು ಸೌಹಾರ್ದ ಕ್ಷೇತ್ರಗಳಲ್ಲಿ ಎಲ್ಲರ ಪ್ರೈವೇಟ್ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದಾರೆ.
ದಕ್ಷಿಣದ ಕಾಶಿಯಲ್ಲಿ ಸೋಲರಿಯದ ಸಹಕಾರಿ ಭಗೀರಥ, ಜನಪರ ಸೇವೆ, ಕಾಳಜಿಗೆ ಮೋಹನ್ ನಾಯಕ್ ನಾಯಕತ್ವಕ್ಕೆ ಮನ್ನಣೆ. 30 ವರ್ಷಗಳಿಂದ ಸಹಕಾರಿ ರಂಗದಲ್ಲಿ ಅಗ್ರಗಣ್ಯ ದಿಗ್ಗಜ. ಶಾಸಕ ಹೆಬ್ಬಾರ್ ಹಾಗೂ ರಾಜಗೋಪಾಲ್ ಅಡಿಗರ ಬೆಂಬಲ ಮೋಹನ್ ನಾಯಕರಿಗೆ ಬಲವಾದ ಬೆನ್ನೆಲುಬು. ಅಕ್ಟೋಬರ್ 25ರಂದು ನಡೀತಾ ಇರುವ ಚುನಾವಣೆಯಲ್ಲಿ ಇದೇ ಮೊದಲ ಬಾರಿಗೆ ಅರ್ಬನ್ ಬ್ಯಾಂಕ್ ಮತ್ತು ಸೌಹಾರ್ದ ಕ್ಷೇತ್ರದಿಂದ ಗೋಕರ್ಣ ಭಾಗದ ಅಭ್ಯರ್ಥಿಯೋರ್ವರು ಕಾಣಿಸಿಕೊಳ್ತಾ ಇದ್ದು, ಆ ಮೂಲಕ ಕರಾವಳಿ ಭಾಗದಲ್ಲಿ ವಿಶೇಷವಾಗಿ ಸಹಕಾರಿ ರಂಗದಲ್ಲಿ ಹೊಸ ಸಂಚಲನವೇ ಸೃಷ್ಟಿಯಾಗಿದೆ. ಗೋಕರ್ಣದಲ್ಲಿ ಹೋಟೆಲ್, ರೆಸಾರ್ಟ್ ಇತ್ಯಾದಿ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಮುಂಚೂಣಿಯ ಉದ್ಯಮಿಯಾಗಿ ಗುರುತಿಸಿಕೊಂಡು ತಮ್ಮದೇ ನೆಲೆ ಸ್ಥಾಪಿಸಿರುವ ಮೋಹನ್ ನಾರಾಯಣ್ ನಾಯಕ್ ಇದೀಗ ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ನೂತನ ಹುರಿಯಾಳಾಗಿದ್ದಾರೆ. ಕಳೆದ 4 ದಶಕಗಳಿಂದ ಗೋಕರ್ಣ ಮಾತ್ರವಲ್ಲದೆ ಕುಮಟಾ, ಅಂಕೋಲಾ ಸೇರಿದಂತೆ ವಿವಿಧೆಡೆ ಅಭಿಮಾನಿ ವೃಂದ ಮತ್ತು ಸ್ನೇಹಿತ ಬಳಗದ ಮುಖೇನ ಖ್ಯಾತಿ ಹೊಂದಿದವರು ಮೋಹನ್ ನಾಯಕ್. ಕಳೆದ 30 ವರ್ಷಗಳಿಂದ ಗೋಕರ್ಣದ ಪ್ರತಿಷ್ಠಿತ ಶ್ರೀ ಮಹಾಬಲೇಶ್ವರ ಸಹಕಾರ ಬ್ಯಾಂಕ್ ನಿರ್ದೇಶಕರಾಗಿ ಮೊದಲ ಸ್ಥಾನದಲ್ಲಿ ಆಯ್ಕೆಯಾಗುತ್ತಾ ಬಂದವರು. ಕಳೆದ 10 ವರ್ಷಗಳಿಂದ ಈ ಬ್ಯಾಂಕ್ನ ಅಧ್ಯಕ್ಷರಾಗಿ ಬ್ಯಾಂಕ್ ಅಭಿವೃದ್ಧಿಯಲ್ಲಿ ಗುರುತರವಾದ ಶ್ರಮದಿಂದ ಅನೇಕ ಶ್ರೇಷ್ಠ ದಾಖಲೆಗೆ ಕಾರಣರಾದವರು. ಸಹಕಾರಿ ಕ್ಷೇತ್ರದ ನವಚೇತನ. ಕಳೆದ 3 ದಶಕಗಳಿಗೂ ಹೆಚ್ಚಿನ ಸಮಯದಿಂದ ಸಹಕಾರ ಕ್ಷೇತ್ರದಲ್ಲಿ ತನ್ನದೇ ಆದ ಸ್ಪಷ್ಟ ದಾರಿ ಮತ್ತು ಧೋರಣೆಯೊಂದಿಗೆ ಮೋಹನ್ ನಾಯಕ್ ಸೇವೆ ಸಲ್ಲಿಸಿದವರು. 60 ವರ್ಷಗಳಿಗೂ ಮುಂಚಿನಿಂದ ಜಿಲ್ಲೆಯ ಸಹಕಾರಿ ವಲಯದಲ್ಲಿ ಖ್ಯಾತವಾಗಿರುವ ಅಂದಿನ ಆರ್ಥಿಕ ಸಚಿವ ರಾಮಕೃಷ್ಣ ಹೆಗಡೆ ಅವರ ಕೃಪಾಶೀರ್ವಾದದಿಂದ ಅವರ ಅಮೃತ ಹಸ್ತದಿಂದ ಸ್ಥಾಪಿತವಾದ ಗೋಕರ್ಣದ ಪ್ರತಿಷ್ಠಿತ ಶ್ರೀ ಮಹಾಬಲೇಶ್ವರ ಸಹಕಾರಿ ಬ್ಯಾಂಕ್ ನಿರ್ದೇಶಕರಾಗಿ 30 ವರ್ಷಕ್ಕೂ ಹೆಚ್ಚಿನ ಸಮಯದಿಂದ ಸೋಲು ಅರಿಯದ ಸಾಹಸಿಯಾಗಿ ಬ್ಯಾಂಕ್ ಕರ್ತವ್ಯ ನಿರ್ವಹಣೆಯಲ್ಲಿದ್ದಾರೆ. ಮೋಹನ್ ನಾಯಕ್ ಅವರು ತಮ್ಮ ಅಧ್ಯಕ್ಷೀಯ ಕಾಲಾವಧಿಯಲ್ಲಿ ಬ್ಯಾಂಕ್ನ ಎಲ್ಲ ಆಡಳಿತ ನಿರ್ದೇಶಕರ ಸಂಪೂರ್ಣ ಬೆಂಬಲ ಮತ್ತು ಒತ್ತಾಸೆಯಿಂದ ವಿವಿಧ ಹೊಸ ಯೋಜನೆಗಳ ಮತ್ತು ಜನೋಪಯೋಗಿ ಕಾರ್ಯಸೂಚಿಗಳ ಜಾರಿ ಮೂಲಕ ಬ್ಯಾಂಕ್ನ ಸರ್ವಾಂಗೀಣ ಪ್ರಗತಿಗೆ ಪ್ರಯತ್ನಿಸಿರುವುದು ಬ್ಯಾಂಕ್ನ ಆರ್ಥಿಕ ಉನ್ನತಿ ಮತ್ತು ಲೆಕ್ಕ ಪರಿಶೋಧನಾ ವರದಿಯ ಮೂಲಕ ಸಾರ್ವಜನಿಕವಾಗಿ ವೇದ್ಯವಾಗಿದೆ. ಪ್ರಸ್ತುತ ತಮ್ಮ ಬ್ಯಾಂಕ್ ಅಧ್ಯಕ್ಷೀಯ ಅವಧಿಯಲ್ಲಿ ಬ್ಯಾಂಕ್ ಪ್ರತಿ ಆರ್ಥಿಕ ವರ್ಷದಲ್ಲಿ ಕೋಟಿ ರೂಪಾಯಿ ಗಳಿಸಿ ಹೆಚ್ಚಿನ ಲಾಭಾಂಶ ಗಳಿಸಲು ಬ್ಯಾಂಕ್ ಸಿಬ್ಬಂದಿಯೊಂದಿಗೆ ತಮ್ಮ ನಿರ್ದೇಶಕರ ಜೊತೆ ಸೇರಿ ತಳಮಟ್ಟದಲ್ಲಿ ಪ್ರಯತ್ನಿಸಿದವರು. ಆರ್ಥಿಕ ವರ್ಷದಲ್ಲಿ ಬ್ಯಾಂಕ್ ಹೆಚ್ಚಿನ ಲಾಭಾಂಶ ಗಳಿಸಲು ಬ್ಯಾಂಕ್ನ ಈ ತಂಡದೊಂದಿಗೆ ಸಾಲ ವಸೂಲಿಗಾಗಿ ಸ್ವತಃ ಪರಿಶ್ರಮಿಸಿದ ಅಪರೂಪದ ಅಧ್ಯಕ್ಷರಾಗಿದ್ದಾರೆ. ಇದರಿಂದಾಗಿ ಬ್ಯಾಂಕ್ ತನ್ನ ವಾರ್ಷಿಕ ವರದಿಯಲ್ಲಿ ಆಡಿಟ್ ವರ್ಗೀಕರಣದಲ್ಲಿ ಉತ್ತಮ ಹಂತ ಮುಟ್ಟುವಂತಾಗಿರುವುದು ಗಮನಾರ್ಹವಾಗಿದೆ. ಇವುಗಳಿಂದ ಬ್ಯಾಂಕ್ನ ಸರ್ವ ಸದಸ್ಯರಿಗೆ ಪ್ರತಿ ವರದಿ ವರ್ಷದಲ್ಲಿ ಗರಿಷ್ಠ ಡಿವಿಡೆಂಟ್ ದೊರೆಯುವಂತಾಗಿದ್ದು, ಬ್ಯಾಂಕ್ ಆರ್ಥಿಕ ಸಮೃದ್ಧಿ ಮತ್ತು ಇವರ ನೇತೃತ್ವದ ಸಮಸ್ತ ಆಡಳಿತ ಮಂಡಳಿಯ ಹಾಗೂ ಎಲ್ಲ ಬ್ಯಾಂಕ್ ಸಿಬ್ಬಂದಿಗಳ ಪರಿಶ್ರಮದ ಪ್ರತೀಕವಾಗಿದೆ. ಹೀಗೆ ಪ್ರತಿ ಆರ್ಥಿಕ ವರ್ಷದಲ್ಲಿ ನಿರಂತರ ಅಭಿವೃದ್ಧಿಯ ಪಥದಲ್ಲಿ ಮುಂಚೂಣಿಯಲ್ಲಿರುವ ಶ್ರೀ ಮಹಾಬಲೇಶ್ವರ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಮೋಹನ್ ನಾಯಕ್ ಅವರ ಅಧ್ಯಕ್ಷತೆಯಲ್ಲಿ ಇನ್ನೂ ಹೆಚ್ಚಿನ ಹೊಸ ಜನಪರವಾದ ಮತ್ತು ಆರ್ಥಿಕ ಸಬಲೀಕರಣ ಯೋಜನೆಗಳನ್ನು ಅನುಷ್ಠಾನಗೊಳಿಸುವ ಪ್ರಯತ್ನ ತ್ವರಿತ ಪ್ರಗತಿಯಲ್ಲಿರುವುದು ಗಮನಾರ್ಹವಾಗಿದೆ. ಸಾಮಾಜಿಕ ವಲಯದ ಜನಮೆಚ್ಚಿದ ನಾಯಕ ಮೋಹನ್ ನಾಯ್ಕ್ 3.5 ದಶಕಗಳ ಹಿಂದೆ ಅಂಕೋಲಾದಲ್ಲಿ ಪ್ರಸಿದ್ಧ ಜೇಸಿಸ್ ಕ್ಲಬ್ ಸದಸ್ಯರಾಗಿ ತಮ್ಮ ಸಾರ್ವಜನಿಕ ಸೇವೆಯ ಶುಭಾರಂಭ ಮಾಡಿದವರು. ಉತ್ತರ ಕನ್ನಡ ಜಿಲ್ಲಾ ಟೆನ್ನಿಸ್ ಕ್ಲಬ್ ಸದಸ್ಯರಾಗಿ, ಗೋಕರ್ಣದ ಲಯನ್ಸ್ ಕ್ಲಬ್ ಸದಸ್ಯರಾಗಿ, ಅಧ್ಯಕ್ಷರಾಗಿಯೂ ಕರ್ತವ್ಯ ನಿಭಾಯಿಸಿದ ದಾಖಲೆ ಹೊಂದಿದ್ದಾರೆ. ಮಾತ್ರವಲ್ಲ, ಗೋಕರ್ಣ ಪಂಚಾಯಿತಿ ಸದಸ್ಯರಾಗಿ, ಅಧ್ಯಕ್ಷರು ಆಗಿ ಕಾರ್ಯತತ್ಪರರಾದವರು. ಕೆಡಿಸಿಸಿ ಬ್ಯಾಂಕ್ಗೆ ಸ್ಪರ್ಧಿಸುವಲ್ಲಿ ಮತ್ತು ತಮ್ಮ ಆಯ್ಕೆಯಲ್ಲಿ ಅವರು ತಮ್ಮದೇ ಆದ ಸುಸ್ಪಷ್ಟ ನಿಲುವು, ಒಲವನ್ನ ಪ್ರಕಟಿಸಿದ್ದಾರೆ. ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಆಯ್ಕೆಯ ತರುವಾಯ ಜಿಲ್ಲೆಯಲ್ಲಿ ಕೃಷಿಯೇತರ ವಲಯಕ್ಕೆ ಸೇರಿದ ಸಹಕಾರಿ ಸಂಸ್ಥೆಗಳ ಪ್ರಗತಿಗೆ ತಮ್ಮದೇ ಆದ ಯೋಜನೆಗಳನ್ನು ರೂಪಿಸಲು ಅವರು ಉದ್ದೇಶಿಸಿದ್ದಾರೆ. ಜನಪರ ಸೇವೆ, ನಿಷ್ಠೆ, ನಂಬಿಕೆಗೆ ಹೆಸರಾದ ಸಹಕಾರದ ನವಚೇತನ ಮೋಹನ್ ನಾಯ್ಕ್ ದೇವರಬಾವಿ. ಗೋಕರ್ಣದ ಶ್ರೀ ಮಹಾಬಲೇಶ್ವರ ಸಹಕಾರ ಬ್ಯಾಂಕ್ ಅಧ್ಯಕ್ಷರಾಗಿ 30 ವರ್ಷಗಳಿಂದ ನಿರಂತರ ಸೇವೆ. ಬ್ಯಾಂಕ್ನ ಲಾಭಾಂಶ ಹೆಚ್ಚಿಸಿ ಸದಸ್ಯರಿಗೆ ಗರಿಷ್ಠ ಡಿವಿಡೆಂಡ್ ನೀಡುವಲ್ಲಿ ದಾಖಲೆ. ಕೃಷಿಯೇತರ ಸಹಕಾರಿ ಸಂಸ್ಥೆಗಳಿಗೆ ಸಾಲ ವಿತರಣೆಗಾಗಿ ಅತಿ ಅವಶ್ಯವಿರುವ ಕಾನೂನಾತ್ಮಕವಾಗಿ ಕೊಡಬಹುದಾದ ಗರಿಷ್ಠ ಹಣಕಾಸು ನೆರವನ್ನು ಕೆಡಿಸಿಸಿ ಬ್ಯಾಂಕ್ ಮೂಲಕ ಒದಗಿಸುವುದು, ಆರ್ಥಿಕವಾಗಿ ಸಬಲರಾಗಿರದ ಕೃಷಿಯೇತರ ಸಂಸ್ಥೆಗಳ ಮೂಲ ಸೌಲಭ್ಯ ಅಭಿವೃದ್ಧಿಗೆ ಕೆಡಿಸಿಸಿ ಮೂಲಕ ಸಹಾಯ ಸಹಕಾರದ ಮಿತಿ ಹೆಚ್ಚಳ ಮಾಡುವುದು, ಜಿಲ್ಲೆಯ ಕರಾವಳಿ ಮಾತ್ರವಲ್ಲದೆ ಉತ್ತರ ಕನ್ನಡದ ಎಲ್ಲ ತಾಲೂಕುಗಳಲ್ಲಿರುವ ನೈಸರ್ಗಿಕ, ಪೌರಾಣಿಕ ಮತ್ತು ಧಾರ್ಮಿಕ ತಾಣಗಳಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಪ್ರವಾಸೋದ್ಯಮ ಚಟುವಟಿಕೆ ತೀವ್ರವಾದ ಪ್ರಗತಿಯಲ್ಲಿದೆ. ಇದರ ಸದುಪಯೋಗ ಆರ್ಥಿಕ ಸಹಾಯ ಅಗತ್ಯವಿರುವ ಉದ್ಯಮಿಗಳಿಗೆ ಮತ್ತು ಕೃಷಿಯೇತರ ಸಹಕಾರಿಗಳಿಗೆ ಲಭ್ಯವಾಗುವ ನಿಟ್ಟಿನಲ್ಲಿ ನೂತನ ಯೋಜನೆಗಳನ್ನು ಕೆಡಿಸಿಸಿ ಮೂಲಕ ಜಾರಿಗೆ ತರುವುದು. ಒಂದು ಕಾಲದಲ್ಲಿ ನಗರ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿದ್ದ ಸಹಕಾರಿ ಬ್ಯಾಂಕಿಂಗ್ ಸೇವೆ ಇವತ್ತು ಜಿಲ್ಲೆಯಲ್ಲಿ ಗ್ರಾಮಾಂತರ ಭಾಗಗಳಿಗೂ ವಿಸ್ತರಿಸಿಕೊಳ್ಳುವ ಅಗತ್ಯ ನಿಚ್ಚಳವಾಗಿ ಕಾಣಸಿಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖವಾದ ಗ್ರಾಮಾಂತರದ ಕೇಂದ್ರ ಸ್ಥಾನಗಳಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಹೊಸ ಶಾಖೆಗಳನ್ನು ತೆರೆದು ಜಿಲ್ಲೆಯ ಸಹಕಾರಿ ವಲಯದ ವಿಸ್ತರಣಾ ಮತ್ತು ಉನ್ನತೀಕರಣ, ಈ ಎಲ್ಲ ಸ್ವಯಂ ಯೋಚನೆ ಮತ್ತು ಯೋಜನೆಗಳ ಸಾಕಾರಕ್ಕಾಗಿ ಮತ್ತು ಜಿಲ್ಲೆಯ ಸಹಕಾರ ಕ್ಷೇತ್ರದಲ್ಲಿ ವಿನೂತನವಾದ ಕನಸುಗಳನ್ನು ನನಸಾಗಿಸುವ ತಮ್ಮ ಮಹಾಪ್ರಯತ್ನಗಳಿಗೆ ಗೋಕರ್ಣ ಕ್ಷೇತ್ರದ ಕಾರ್ಯಕ್ಷೇತ್ರದಲ್ಲಿ ಹಾಲಿ ಸಕ್ರಿಯರಾಗಿರುವ ಮೋಹನ್ ನಾರಾಯಣ್ ನಾಯ್ಕ್ ಅವರು ಉತ್ತರ ಕನ್ನಡದ ಕೃಷಿಯೇತರ ಎಂದರೆ ಅರ್ಬನ್ ಬ್ಯಾಂಕ್ ಮತ್ತು ಸೌಹಾರ್ದ ಬ್ಯಾಂಕಿಂಗ್ ವಲಯದ ಬೆಂಬಲ ಮತ್ತು ಸಕಲ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿದ್ದಾರೆ. ಹಾಲಿ ನಿರ್ದೇಶಕರಿಗೆ ತೀವ್ರ ಪೈಪೋಟಿ. ಅರ್ಬನ್ ಬ್ಯಾಂಕ್ ಮತ್ತು ಸೌಹಾರ್ದ ಕ್ಷೇತ್ರದಲ್ಲಿ ಹಾಲಿ ನಿರ್ದೇಶಕರಾಗಿರುವ ಶಿರಸಿಯ ಮೋಹನ್ ದಾಸ್ ನಾಯ್ಕ್ ಅವರ ವಿರುದ್ಧ ಗಟ್ಟಿತನ ತೋರಿ ತೊಡೆತಟ್ಟಿ ಇದೀಗ ಮೋಹನ್ ನಾಯಕ್ ದೇವರಬಾವಿ ಸ್ಪರ್ಧೆ ಮಾಡುತ್ತಿದ್ದಾರೆ. ಇಬ್ಬರ ಹೆಸರು ಬಹುತೇಕ ಒಂದೇ ತೆರನಾಗಿದ್ದು, ಕರಾವಳಿ ಮತದಾರರ ಹಿಡಿತ ಸಾಧಿಸಿದ್ದ ಮೋಹನ್ ದಾಸ್ ನಾಯಕರ ಮತ ಕಸಿದುಕೊಳ್ಳುವ ಛಾಪು ಮೋಹನ್ ನಾಯಕ್ ದೇವರಬಾವಿ ಅವರಿಗಿದೆ ಎಂಬುದು ಸಹಕಾರಿ ರಂಗದಲ್ಲಿ ಕೇಳಿಬರ್ತಾ ಇರುವ ಚರ್ಚೆಯಾಗಿದೆ. ಶಾಸಕ ಶಿವರಾಮ್ ಹೆಬ್ಬಾರ್ ಬಲದೊಂದಿಗೆ ಭಾವ ರಾಜಗೋಪಾಲ್ ಅಡಿಗಳ ಸಹಕಾರದಿಂದ ಈ ಬಾರಿ ಕೆಡಿಸಿಸಿಯಲ್ಲಿ ಗೆಲ್ಲುವ ಅಭ್ಯರ್ಥಿಯಾಗಿ ಮೋಹನ್ ನಾಯಕ್ ದೇವರಬಾವಿ ಕಾಣಿಸಿಕೊಂಡಿದ್ದಾರೆ.